ಏ ನನ್ ಮಕ್ಕಳು ಇಷ್ಟು ದಿನ ತಿನ್ ತಿನ್ಕ ಬಂದ್ರಿ.
ಏಯ್ ಹಲೋ, ನಿನ್ನ ಹೆಸರು ಹೇಳ.
ನನ್ನ ಹೆಸರು ಎಂತ ಮಾರ ಮಾತಾಡೋ ನೀನು. ಯಾಕೆ ಮಾಡ್ತೀನಿ? ನಿನಗೂ ನಿನ್ ಮಗನಿಗೆ ತೆಗಿತೀವಿ ನೋಡು ನೀನು. ನಿನ್ಗೆ
ಹಲೋ, ಏಯ್ ನೀ ಹಲೋ ಹಲೋ, ನಿನ್ನ ಹೆಸರು ಹೇಳ.
ನನ್ನ ಹೆಸರು ಎಂತ ಮಾರ ಮಾತಾಡೋ ನೀನು. ಯಾಕೆ ಮಾಡ್ತೀನಿ? ಹಲಾಲ್ ಕಟ್ ಮಾಡ್ಬೇಡು, ಜಂಡ ಕಟ್ ಮಾಡ್ಬೇಕು. ಏ ನನ್ ಮಕ್ಕಳು ಇಷ್ಟು ದಿನ ತಿನ್ ತಿನ್ಕ ಬಂದ್ರಿ, ನಿಮ್ಗೆ ಸಾಯಿ ಹೊಡ್ತಿದೆ ನಿಮ್ಗೆ.
ಏಯ್ ಏಯ್, ನೀನ್ಯಾರು? ಆ
ಯಾರು ಮಾರ ನಿಮ್ಗೆ ನಿಮ್ಗೆ ಆಗಿ ನನ್ ಮಾರ ಈಗ ರೋಗ ಹಿಡ್ತಿರೋದು ನಿಮ್ಗೀಗ
ನೀನ್ ನೆಟ್ಟು ಮಾತಾಡು.
ಏನ್ ಹೇಳ್ತೀನಿ ನನ್ನ ಮಗನ ನಿಮ್ಗೆ ಎರಡು ದಿವಸದೊಳಗೆ ಒಂದು ಒಂದ್ ಹದಿನೈದು ದಿವಸದೊಳಗೆ ನಿನಗೂ ನಿನ್ ಮಗನಿಗೆ ತೆಗಿತೀವಿ ನೋಡು ನೀನು.
ಹಲೋ,
ನಿನ್ಗೆ ಇದೇ ತರ ಇದೇ ಇದೇ ತರ ನೀನ್ ನಾಟಕ ಆಡು, ಏನೋ ಸಪೋರ್ಟ್ ಮಾಡ್ತೀಯ ಅಂಗಡಿ ಕೊಡೋಕೆಲ್ಲ ನೀನು.
ಹೌದಾ? ಏಯ್, ನೀನ್ ಯಾವನ ನನಗೆ ಫೋನ್ ಮಾಡಕ್ಕೆ? ಆ ನೀನು ಒಳ್ಳೆ ರೀತಿ ಮಾತಾಡು. ಆ ಕೆಟ್ಟ
ನಾನು ಹೇಳ್ತಿರೋದು ಹಿಂದೂ ಮುಸ್ಲಿಮ್ಸ್ ಗಲಾಟೆ ಮಾಡಕ್ಕೆ ನೀವು ಇರೋದಾ?
ಏಯ್, ನಾನ್ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸಲ್ಲ.
ನೀವು ನಾನು ಅದು ಹೇಳ್ತಿರೋದು ನಿಮಗೆ.
ಏನು, ಯಾರು ಸೃಷ್ಟಿ ಮಾಡಿದ್ಯಾರು?
ಮಾಡಿ ಮಾಡಿ ಅಂತ ಹೇಳಿ ಇಷ್ಟೆಲ್ಲ ಒಳ್ಳೆ ನಡ್ಕೊ ಬರ್ತಿದ್ದಲ್ಲ.
ಸೃಷ್ಟಿ ಮಾಡಿದ್ಯಾರು?
ಈಗ ದೀಪದ ತೆಗೀರಿ, ಅದ್ರದ್ದು ತೆಗೀರಿ, ಇದ್ರದ್ದು ತೆಗೀರಿ ಎಲ್ಲ ಅಂತ ಮಾಡ್ತಾ ಮಾತಾಡ್ತಿರಲ್ಲ. ನಿಮ್ಗೆ ನಾವ್ ಏನ್ ಮಾಡ್ಬೇಕು ಹೇಳಿ ನೋಡೋಣ ನಿಮ್ಗೆ.
ನೀನು ಒಳ್ಳೆ ರೀತಿ ಮಾತಾಡು. ಆ
ನೀವು ಒಳ್ಳೆ ರೀತಿಯಲ್ಲಿ ಇರು, ಒಳ್ಳೆ ರೀತಿಯಲ್ಲಿ ಇರು, ನಿಮ್ ಮನ್ಸನ್ ಮನ್ಸನ್ ತರ ಇರು, ಮನ್ಸನ್ಗೆ ಪ್ರೀತಿ ಮಾಡಕ್ ಹೇಳು. ನಿನ್ಗೆ ಬೇಕಾದ್ರೆ ಮೂರಡಿ ನಾಲ್ಕಡಿ ಜಾಗ ಅಕ್ಕಿಯಾಗಿ ಯಾಕೆ ಸಾಯ್ತೀರಾ ನೀವು? ಯಾಕೆ ಸಾಯ್ತೀರಾ? ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಳ್ಳೆ ಒಟ್ಟಿಗಿರೋದು ಕಲೀರಿ.
ನೀ ಏ, ನಾವಲ್ಲ, ಇನ್ನು ಇನ್ನು ಮುಸ್ಲಿಂ ಗಲಾಟೆ ನಾವು ಸೃಷ್ಟಿ ಮಾಡ್ತಾ, ನೀವು ಮಾಡ್ತಾ ಇದೀರಾ.
ನಾವು ಅಂತ ಹೇಳಿ
ಹಲೋ ಹಲೋ, ಏಯ್ ನೀ ಹಲೋ ಹಲೋ, ನಿನ್ನ ಹೆಸರು ಹೇಳ.
ನನ್ನ ಹೆಸರು ಎಂತ ಮಾರ ಮಾತಾಡೋ ನೀನು. ಯಾಕೆ ಮಾಡ್ತೀನಿ? ಹಲಾಲ್ ಕಟ್ ಮಾಡ್ಬೇಡು.